ಕಲ್ಯಾಣ ಕರ್ನಾಟಕದ ಭಗತ್ ಸಿಂಗ್ ಮಹಂಗಾವ್ ಹುತಾತ್ಮ ಅಪ್ಪಾರಾವ್ ಪಾಟೀಲರ ಜನ್ಮ ಶತಮಾನೋತ್ಸವ ಜನವರಿ ಹದಿನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಿಂದ ಕಲಬುರಗಿ ಜಿಲ್ಲೆಯ ಮಹಂಗಾವ್ ತಾಲೂಕಿನಲ್ಲಿ ಇಂದು ಹುತಾತ್ಮ ಅಪ್ಪಾರಾವ್ ಪಾಟೀಲ್ ಮಹಂಗಾವ್ ಅವರ ಹುಟ್ಟೂರಿನಲ್ಲಿ ಜನ್ಮ ಶತಮಾನೋತ್ಸವವನ್ನು ಆಚರಿಸಲಾಯಿತು. ಅಪ್ಪಾರಾವ್ ಪಾಟೀಲ್ ಮಹಂಗಾವ್ ಅವರ ಈ ಒಂದು ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಭಾರತ ದೇಶದ ರಾಷ್ಟ್ರಧ್ವಜ ಧ್ವಜಾರೋಹಣ ಮಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಎನ್ಸಿಸಿ ಕ್ಯಾಡೆಟ್ಸ್ ಬೆಟಾಲಿಯನ್ ವಿದ್ಯಾರ್ಥಿಗಳು ಪೆರೇಡ್ ಮುಖಾಂತರ ಅಪ್ಪಾರಾವ್ ಪಾಟೀಲರ ಸಮಾಧಿಗೆ ಪುಷ್ಪ ನಮನ ಸಲ್ಲಿಸಿ ನಂತರ ಪೂರ್ವಜರ ಮನೆಗೆ ಭೇಟಿ ಮತ್ತು ಕಲಾಕೃತಿಗಳ ಪ್ರದರ್ಶನ ನಡೆಸಲಾಯಿತು.
ಬಾಜು ಶಸ್ತ್ರ.
ಹಲೋ. ಹಾಂ ರೀ.
ಗಾರ್ಡ್ ಬಗಲ್ ಶಸ್ತ್ರ.
ಅದೇ ಅದೇ ನೋಡಿ ನೋಡಿ ನೋಡೀನಿ ರೀ, ಕೈಯಾಗ ಫೋನ್ ಸಿಕ್ಕೊಂಡಿತ್ತು, ಹಂಗೆ ರಾಷ್ಟ್ರಗೀತೆ ಚಾಲು ಆಯ್ತು.
ಗಾರ್ಡ್ ವಿಸರ್ಜನ್.
ಹಾಂ ರೀ.
ಸ್ವಲ್ಪ ಕ್ಯಾಮ್ರಾ ತೆಗಿ ಒಂದು ಎರಡು ನಿಮಿಷ.
गवर्नमेंट हमको दिया है, वो लेना है। ಅವಾಗ ಜೋಶ್ ಬರ್ತದೆ. ಈಗಿನ ಮನೆ ವಾಟ್ಸಪ್ ಹೀರೋ ಹೀರೋಯಿನ್ ನೋಡಿದ್ರೆ ಏನಾಗ್ತಾವ ಅಥವಾ इतना छोटा था, बैग में था, लैपटॉप।
ಇದಾದ ನಂತರ ಚಾರಣ, ನಕ್ಷೆ ಓದುವಿಕೆ, ನದಿ ದಾಟುವಿಕೆ ಮತ್ತು ಸಾಹಸಿ ಕ್ರೀಡೆ ತರಬೇತಿ ನೀಡಲಾಯಿತು.
ಇದೇ ಸಂದರ್ಭದಲ್ಲಿ ಮಹಾಗಾಂವ್ ಹುತಾತ್ಮ ಅಪ್ಪಾರಾವ್ ಪಾಟೀಲ್ ಪ್ರತಿಷ್ಠಾನದ ಅಧ್ಯಕ್ಷರಾದ ಪ್ರೊಫೆಸರ್ ಬಿಎ ಪಾಟೀಲ್ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಕಲ್ಯಾಣ ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟಗಾರ ಇತಿಹಾಸವು ವಿಶ್ವದಲ್ಲಿ ವಿಶೇಷ ಮತ್ತು ವಿಶಿಷ್ಟವಾಗಿದೆ. ಬ್ರಿಟಿಷರು ಮತ್ತು ಹೈದರಾಬಾದ್ ನಿಜಾಮರ ವಿರುದ್ಧದ ಸ್ವತಂತ್ರ ಹೋರಾಟದ ಸಹ ಸಂಗತಿಯು ಹೆಚ್ಚು ಸ್ಫೂರ್ತಿದಾಯಕವಾಗಿದೆ ಎಂದರು.
ಸ್ವತಂತ್ರ ಹೋರಾಟದ ಕಿಚ್ಚು ಬಂದ್ಬಿಟ್ಟಿದೆ. ಆಮೇಲೆ ಇನ್ನೊಂದು ವಿಶೇಷವಾಗಿ ಏನಂದ್ರೆ, ರಾಜ ಸುರಪುರ ವೆಂಕಟಪ್ಪ ನಾಯಕರು ಏನ್ ಮಾಡ್ತಾರೆ ಅಂದ್ರೆ, ಝಾನ್ಸಿ ರಾಣಿ ಜೊತೆಗೆ ಅಲ್ಲಿ ಸ್ವತಂತ್ರ ಹೋರಾಟ ಹದಿನೆಂಟುನೂರ ಐವತ್ತೇಳನೇ ಸ್ವತಂತ್ರ ಹೋರಾಟ ಸಮಯದಲ್ಲಿ ರಾಜ ವೆಂಕಟಪ್ಪ ಅವ್ರ ನಾಯಕ ಬಹಳ ಪ್ರಮುಖ. ಅವ್ರಿಗೆ ಇಲ್ಲಿಯ ಸೇನೆ ಕಳಿಸ್ಬೇಕಾಗತ್ತೆ. ಅವಾಗ ಈ ಮಹಾಗಾಂವದಿಂದ ಸುಮಾರು ಎಂಬತ್ತು ಜನ ಹೋಗಿದ್ದಾರೆ. ಅದರಲ್ಲಿ ನಮ್ಮ ಮುತ್ತಿಯವರೊಬ್ಬರು ಹೋದ್ರು ಸರ್, ಅವ್ರು ಯಾರು ಹಿಂತಿರುಗಿ ಬಂದಿಲ್ಲ. ಕೋಯಿ ಜಿಂದಾ ನಹೀ ಆಯೆ, ಪತಾ ನಹೀ ಕಹಾ ಗಯೆ ವೋ ಅಸ್ಸಿ ಲೋಗ್. And see this how, because we cannot tell also, ಏನೋ it's all confidential ಇತ್ತು. ಇಂತಹ ಒಂದು ವೀರಭೂಮಿ ಮಹಾಗಾಂವ್ ಖಂಡಿತವಾಗಿ ನಾವೊಂದು ಒಂದು ಬಲಿಷ್ಠ ರಾಷ್ಟ್ರ ಕಟ್ಟಕ್ಕೆ ಒಂದು ಕನಸನ್ನು ನಾವು ಕಾಣ್ತೀವಿ, ಆಗುತ್ತೆ ಅಂತ ನನ್ನ ಭಾವನೆ. ಸಮಾಜಮುಖಿಯಾಗಿ ನಾವು ಕೆಲಸ ಮಾಡಬೇಕಾಗಿದೆ. ಇವಾಗ ಇಂದಿನ ಯುವಕರು ಈ ವಾಟ್ಸಪ್ಪು ಅದು ಇದು ಹುಚ್ಚು ಹಾವಳಿ ಎಲ್ಲ ಹಾಕೊಂಡ್ಬಿಟ್ಟು ನಮ್ಮ ಹುಡುಗರು ಏನಾಗ್ಯಾರ ಅಂದ್ರೆ ಕಾರ್ಟೂನ್ ನೋಡಿ ನೋಡಿ ಇವೇ ಕಾರ್ಟೂನ್ ಆಗ್ಬಿಟ್ಟವು. ಆ ಕಾರ್ಟೂನಿಂದ ಒಂದು ರಾಷ್ಟ್ರ ಕಟ್ಟಕ್ಕಾಗಲ್ಲ. ಯಾವಾಗಲೂ ನಮ್ಮ ಚಿಂತನೆಗಳಾಗಲಿ, ಧಾರೆಗಳಾಗಲಿ, ವಿಚಾರ ಶಕ್ತಿಗಳಾಗಲಿ, ಯುವ ಶಕ್ತಿಗಳಾಗಲಿ, ಅದು ರಾಷ್ಟ್ರಕ್ಕೆ ಹೇಗೆ ಸಮರ್ಪಣೆ ಮಾಡಬೇಕು, ಸಮಾಜ ಕೆಲಸ ಹೇಗೆ ಮಾಡಬೇಕು, ರಾಜಕಾರಣದಲ್ಲಿ ಕೂಡ ಒಳ್ಳೆ ಕೆಲಸ ಮಾಡ್ಬೋದು, ಹಾಗೇನಂತೇನಿಲ್ಲ. ಆದರೆ ಒಂದು ರಾಷ್ಟ್ರದ ಪರಿಕಲ್ಪನೆ, ನನ್ನ ದೇಶಕ್ಕಾಗಿ ಒಂದು ವಾರದಲ್ಲಿ ಒಂದು ದಿವಸ ನನ್ನ ದೇಶಕ್ಕೆ ದುಡಿತೀನಿ ಅಂತ ಒಂದು ಪ್ರತಿಜ್ಞೆ ಮಾಡಿದ್ರೆ ಆ ಕಾರ್ಯರೂಪಕ್ಕೆ ಬಂದಾಗ ಒಂದು ಭವ್ಯ ರಾಷ್ಟ್ರ ಕಟ್ಟಕ್ಕೆ ಸಾಧ್ಯ.
ಹುತಾತ್ಮ ಅಪ್ಪಾರಾವ್ ಪಾಟೀಲ್ ಮಹಂಗಾವ್ ಅವರ ಜನನ, ಅವರ ಬಾಲ್ಯದ ಜೀವನ, ಅವರ ತಂದೆ ತಾಯಿಯ ಬಗ್ಗೆ, ಭಾರತ ಸ್ವತಂತ್ರಕ್ಕಾಗಿ ಅಪ್ಪಾರಾವ್ ಪಾಟೀಲ್ ನೀಡಿದ ಕೊಡುಗೆ, ಅಪ್ಪಾರಾವ್ ಪಾಟೀಲ್ ಹೋರಾಟದ ಕುರಿತು, ಭಾರತದ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮನ್ನ ತಾವು ಯಾವ ರೀತಿ ಸಮರ್ಪಿಸಿಕೊಂಡರು, ಅವರ ದೇಶಭಕ್ತಿ, ಅವರು ಭಾರತ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯುವಕರಲ್ಲಿ ದೇಶದ ಸ್ವಾತಂತ್ರ್ಯದ ಕಿಚ್ಚು ಯಾವ ರೀತಿ ಹಚ್ಚುತ್ತಿದ್ದರು, ನಿಜಾಮರ ವಿರುದ್ಧ ಯಾವ ರೀತಿ ಹೋರಾಟ ಮಾಡುತ್ತಿದ್ದರು, ಅವರ ಚಿಕ್ಕ ವಯಸ್ಸಿನಲ್ಲಿಯೇ ಭಾರತ ದೇಶದ ಸ್ವಾತಂತ್ರ್ಯದ ಕಿಚ್ಚು, ದೇಶಾಭಿಮಾನ ಯುವಕರಲ್ಲಿ ಯಾವ ರೀತಿ ಮೂಡಿಸುವ ಕೆಲಸ ಮಾಡುತ್ತಿದ್ದರು ಎಂಬುದರ ಬಗ್ಗೆ ಹೇಳಿದರು. ಇಂದಿನ ಯುವಕರಲ್ಲಿ ಯಾವ ರೀತಿ ದೇಶಾಭಿಮಾನ ಮೂಡಿಸುವ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೆಲಸ ಮಾಡಬೇಕಾಗಿದೆ ಎನ್ನುತ್ತಾ ಅಪ್ಪಾರಾವ್ ಪಾಟೀಲ್ ಬಳಸುತ್ತಿದ್ದ ವೆಪನ್ಸ್ ಬಗ್ಗೆ ಮಾಹಿತಿ ನೀಡಿದರು.
ಇವಾಗ ಸ್ವತಂತ್ರ ಹೋರಾಟ ಹುತಾತ್ಮ ಅಪ್ಪಾರಾವ್ ಪಾಟೀಲ್ ಬಳಸಿದ ಕೆಲವು ವಸ್ತುಗಳ ಒಂದು ಪ್ರದರ್ಶನ ಇದು. ಹದಿನೆಂಟುನೂರಲ್ಲಿ ಮಾಡಿದಂಥ ಒಂದು ಈ ಡ್ಯಾಗರ್ ಅಂತ ಕರಿತೀವಿ.
ಇದು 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 ಬೀದರ್ ಬೀದರಲ್ಲಿ ಮಾಡಿದಂಥದ್ದು, ಹದಿನೆಂಟುನೂರಲ್ಲಿ ಮಾಡುವಂಥದ್ದು ಇದು ಬರುತ್ತೆ. ಇದಾದ್ಮೇಲೆ ಭಾರತೀಯ ಸೇನೆಗೋಸ್ಕರ ಈ ಟ್ರೈನಿಂಗ್ಗೋಸ್ಕರ ಇಂಥ ಚಿಕ್ಕ ಚಿಕ್ಕ ಗನ್ಗಳನ್ನ ಬಳಸ್ತಾ ಇದ್ರು. ಈ ಗನ್ನನ್ನ ಚಿಕ್ಕ ಮಕ್ಳ ಕೈಯಲ್ಲಿ ಕೊಡ್ತಾ ಇದ್ರು. ಅವ್ರ ಮ ಅಲ್ಲಿ ಧೈರ್ಯ ಬರಲಿ, ಯಾಕಂದ್ರೆ ದೊಡ್ಡ ಗನ್ ಕೊಡಕ್ಕಾಗಲ್ಲ ಅಂತ ನೋಡಿ ಅವರೇ ಸ್ವತಃ ಮಾಡ್ಕೊಂಡು ಆ ಆರ್ಮ್ಸ್ ಟ್ರೈನಿಂಗ್ ಮಾಡುವಂಥ ಒಂದು ಪದ್ಧತಿ ಇದು. ಹುತಾತ್ಮ ಅಪ್ಪಾರಾವ್ ಪಾಟೀಲ್ ಅವರು ಬಳಸಿದಂಥ ಈ ಕಂಪಾಸು, ಯಾಕಂದ್ರೆ ಈ ಆರ್ಮಿಯಲ್ಲಿ ಮ್ಯಾಪ್ ರೀಡಿಂಗು, ಆರ್ಮಿ ಇದು ಮಾಡಕ್ಕಂತ ಹೇಳಿ ಇದು ಹದಿನೆಂಟುನೂರ ನಲ್ವತ್ತರಲ್ಲಿ ಲಂಡನ್ನಿಂದ ತರಿಸಿ ಇವೆಲ್ಲ ಟ್ರೈನಿಂಗ್ ಕೊಟ್ಟು ಮಾಡಿದಂಥ ಒಂದು ಇದು ಬರುತ್ತೆ. ಇದು ಹಾ ಇದು ಬಂದ್ಬಿಟ್ಟು ನಮ್ಮ ಮನೆ ಹತ್ರ ಸಂಬಂಧಪಟ್ಟ ಹಳೆ ಪುಸ್ತಕ. ಇದು ಎಲ್ಲ ಹರಿದು ಹೋಗ್ಯದ್ರಿ, ತೆಗಿಲಿ ಅಂತ ಹಂಗೆ ಇಟ್ಟಿದ್ದೀವಿ. ಇಂಥವು ನಮ್ಮಲ್ಲಿ ಸುಮಾರು ನಿಮಗೆ ಒಂದು ಆರು ನೂರು ಇದೆ ಸರ್ ಮನೆಯಲ್ಲಿ, ಒಂದಲ್ಲ ಎರಡಲ್ಲ. ಈ ಭಾಗದ ಇತಿಹಾಸ, ಕಲೆ, ಸಾಹಿತ್ಯ, ಇದು ನಮ್ಮ ನಿಜವಾದ ಭಾರತ ರಾಷ್ಟ್ರದ ಇದು. ಇದು ಸೆಂಟ್ರಿ ಪಾಯಿಂಟಲ್ಲಿ ಇವರಿಗೆಲ್ಲ ಕೊಟ್ಬಿಟ್ಟು ಈ ಶತ್ರುಗಳನ್ನ ಬರ್ತಿದಾರೋ ಅಲ್ಲ ಅಂತ ತಿಳ್ಸಕ್ಕೆ ಇದು. ಹಾ ಟೆಲಿಸ್ಕೋಪ್ ನೋಡಿ. ಆ ಅಲ್ಲಿ ಊರು ಅಲ್ಲೊಂದು ಇವಾಗ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಕ್ಯಾಂಪ್ ಮಾಡ್ತಾ ಇದ್ರು. ಅಲ್ಲಿ ಒಂದು ಫೈರಿಂಗ್ ಮಾಡಿದ್ರೆ ಇಲ್ಲೊಂದು ಫೈರಿಂಗ್ ಮಾಡ್ತಾ ಇದ್ರು. ಇಲ್ಲೆಲ್ಲ ಸೇಫ್ ಇದೆ, ಅಲ್ಲಿ ಸೇಫ್ ಇದೆ ಅಂತ. ಆಮೇಲೆ ಮಾಗಾಂವ್ ಹದಿನೆಂಟುನೂರ ಹಿಡಿದು ಹತ್ತೊಂಬತ್ತು ನೂರ ನಾಲ್ಕರವರೆಗೆ ತಾಲೂಕಾಗಿತ್ತು ಇದು. ಹಾ ಅದಕ್ಕಿಷ್ಟು ಪ್ರಾಮುಖ್ಯತೆ. ಆ ಈ ಆವಾಗ ತಾಲೂಕಾದಲ್ಲಿ ಸುಮಾರು ಒಂದು ನೂರ ಹದಿನಾರು ಹಳ್ಳಿಗಳು ಈ ಮಾಗಾಂವಕ್ಕೆ ಸಂಬಂಧಪಟ್ಟಿದ್ವು. ನಿಮ್ಗೆ ಬಹಳ ಆಶ್ಚರ್ಯ ಆಗ್ಬೋದು. ಆ, ನಮ್ಮ ಹಿರಿಯರು ಏನ್ ಮಾಡಿದಾರೆ ಅಂದ್ರೆ ಹದಿನೆಂಟುನೂರ ಅರವತ್ತರಲ್ಲಿ ಮಾಗಾಂವ್ ತಾಲೂಕಿನ ಟ್ಯಾಕ್ಸ್ ರೀ, ಟ್ಯಾಕ್ಸ್ ಎಷ್ಟು ಕಲೆಕ್ಟ್ ಮಾಡ್ಯಾರ ಅಂದ್ರೆ ಒಂದು ಲಕ್ಷ ನಲವತ್ತೈದು ಸಾವಿರ ರೂಪಾಯಿ ಆ ಟೈಮಲ್ಲಿ. ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನಮ್ಮ ರಾಷ್ಟ್ರ ಅಷ್ಟು ಸಂಪತ್ತ ಭರಿತವಾದದ್ದು ಅಂತ. ಏಕ್ ಲಾಖ್ ಚಾಲೀಸ್ ಹಜಾರ್ ಉಸ್ ಜಮಾನೆ ಮೇ ಅಠಾರ ಸौ ಏನೋ ಅಸ್ಸಿ ಏನೋ, and we are rich and powerful people. ಸುಮ್ಮನೆ ನಾವು ಹಿಂದುಳಿದ ಜನ ಹಿಂದುಳಿದ ಹೇಳ್ಕೋಬೇಡ್ರಿ, ಇಂದಿನಿಂದ ನಾವೆಲ್ಲ ಮುಂದುವರೆದ ಜನ ಅಂತ ಹೇಳ್ಬೇಕಾಗೋದು. ಇದು ಗಾಂಧೀಜಿಯವರ ಬರ್ಸಿದಂತ ಅದು ಚರ್ಕ. ಆಮೇಲೆ ಗಾಂಧೀಜಿಯವ್ರ ಜೊತೆಗೆ ತುಂಬ ಅಪ್ಪರ ಪಾಟೀಲ್ ಫೋಟೋ ಪುಸ್ತಕದಲ್ಲಿದೆ, ಕೊಡ್ತೇನೆ ನಿಮಗೆ. ಅಲ್ಲಿ ಗಾಂಧೀಜಿಯವ್ರನ್ನ ಭೇಟಿ ಆಗ್ತಾರೆ. ಗಾಂಧೀಜಿಯವರ ಕೆಲವು ತತ್ವಗಳು ಸ್ವಲ್ಪ ಅಪ್ಪರ ಪಾಟೀಲ್ ಬಿಸಿ ರಕ್ತ ಮಂದಿ ಅಲ್ರಿ, ಒಪ್ಪಲ್ಲ. ಕಡೆಗೆ ಆ ಸರ್ದಾರ್ ಪಟೇಲ್ ಗ್ರೂಪ್ ಸೇರ್ಕೊಂತಾರೆ. ಅದಕ್ಕಿಂತ ಮುಂಚೆ ಆಜಾದ್ ಹಿಂದ್ ಸೇನೆಯಲ್ಲಿ ಎರಡು ವರ್ಷ ಸೇವೆ ಮಾಡಿತ್ತು. ಫಸ್ಟ್ ಸೇರ್ಕೊಂಡಿದ್ದು ಇಂಟೆಲಿಜೆನ್ಸ್ ಯೂನಿಟ್, ಆಮೇಲೆ ಪ್ರಮೋಷನ್ ಆಗಿ ಹೋಗಿದ್ದು ಸೂಸೈಡ್ ಸ್ಕ್ವಾಡ್, ಹುತಾತ್ಮ ಸ್ಕ್ವಾಡ್ ಬಾಸ್ ಯಾರ್ ಅಂದ್ರೆ ಹುತಾತ್ಮ ಅಪ್ಪಾರಾವ್ ಪಾಟೀಲ್. ಅದರಲ್ಲಿ ಹದಿನಾರು ಜನ ಆ ಸ್ಕ್ವಾಡಲ್ಲಿ ಹಾಕಿದ್ರು, ಹದಿನಾರು ಜನ ಹುತಾತ್ಮರಾಗಿದ್ದಾರೆ ಅಂತ ನಾನು ಹೇಳಕ್ ಬರ್ತೇನೆ ನಾನು ಈ ಭಾಗದಲ್ಲಿ ನೋಡಿ. ಅವಾಗ Indian Army operation operation Polo ಅಂತ ಆಗುತ್ತೆ nineteen forty eight. Indian Army will General Chaudhary Saab ಥಾ ಉಸ್ ಜಮಾನೆ ಮೇ, he was leading the Indian Army. ಒಂದು ಹೈದರಾಬಾದ್ಗೆ ಹೋಗುತ್ತೆ, ಇನ್ನೊಂದು ಹುಮ್ನಾಬಾದಿಂದ ಗುಲ್ಬರ್ಗ್ ಬರುತ್ತೆ. ಅಲ್ಲಿ ನಡೆದ ಕೆಲವು ಹೋರಾಟಗಳೆಲ್ಲ ಬಹಳ ಕಷ್ಟಕರವಾದ ಸಮಯದಲ್ಲೂ ಕೂಡ ಸ್ವತಂತ್ರ ಅದ. ನಮ್ಮ ಭಾರತ ದೇಶ ಎಲ್ಲ ಜಾತಿ ಮತ ಧರ್ಮ ಎಲ್ಲರಿಗೆ ಸೇರಿದ್ದು ಈ ಭಾರತ ದೇಶ ನಮ್ದು. ಸಬ್ ಕೆ ಲಿಯೇ ಹಿಂದೂಸ್ತಾನ್, ಏಕ್ ಆದ್ಮಿ ಕೆ ಲಿಯೇ ನಹೀ ಹೈ ಹಮಾರಾ ಅಂತ. ಯಾಕಂದ್ರೆ ಅಂಥ ವಿಚಾರಗಳನ್ನ ನಾವು ಬೆಳೆಸ್ಕೊಂಡು ಬಂದಂಥದ್ದು. ಆ ಹತ್ತೊಂಬತ್ತು ನೂರ ನಲವತ್ತೆಂಟು ಹನ್ನೆರಡನೇ ಅಕ್ಟೋಬರ್ ಇಲ್ಲಿ ಹೆಬ್ಬಾಳ ಹತ್ರ ಒಂದು ಚುಂಚೋಳಿ ಅಂತ ಬರುತ್ತೆ. ಅಲ್ಲಿ ಎಲ್ಲ ನಮ್ಮ ರಾಷ್ಟ್ರದ್ರೋಹಿಗಳು ಅಲ್ಲಿ ಕೂತ್ಕೊಂಡಿರ್ತಾರೆ. ಒಂದು ಸಣ್ಣ ಇನ್ಸ್ಪೆಕ್ಷನ್ ಪಾರ್ಟಿ ಅಂತ ಹೋಗಿರುತ್ತೆ. ಅಲ್ಲಿ ಹೋಗಿ ಒಂದು ಜೀಪಲ್ಲಿ ಇಂಡಿಯನ್ ಆರ್ಮಿ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಅಲ್ಲಿ ಎರಡು ಸಾವಿರ ಜನ ಇದ್ದಾರೆ ನಮ್ಮ ದೇಶದ್ರೋಹಿಗಳು. ಅವಾಗ by the time Sholapur reinforcement came, Sholapur ಹಾಂ ಏನೋ ಹಾಗೆ then there was a big war for three days. ಆಮೇಲೆ ಅನಿವಾರ್ಯವಾಗಿ ಎರಡು ಮಷಿನ್ ಗನ್ ಗುಂಡು, ಒಂದು ಇಲ್ಲಿ ಒಂದು ಇಲ್ಲಿ ತಾಕ್ತು ಹುತಾತ್ಮ ಅಪ್ಪಾರಾವ್ ಪಾಟೀಲ್. ಆದರೆ ಅಲ್ಲಿ ಪ್ರಾಣ ಬಿಡಲಿಲ್ಲ. ಮಾರನೇ ದಿವಸ ಆಸ್ಪತ್ರೆಯಲ್ಲಿ ಇಂಡಿಯನ್ ಫ್ಲಾಗ್ ಹಾರಿಸಿತ್ತು ಅಂತ ಹೇಳಾದ್ಮೇಲೆ ಅವರು ತಮ್ಮ ಪ್ರಾಣ ಬಿಟ್ಟು ಜೈ ಹಿಂದ್ ಅಂತ ಪ್ರಾಣ ಬಿಟ್ಟಿದ್ರು. ಇಂಥ ಒಂದು ನಮ್ಮ ರಾಷ್ಟ್ರ ಕಟ್ಟಬೇಕಾದ್ರೆ ಇಂಥ ವಿಚಾರಧಾರೆಗಳು ಮುಖ್ಯ. ಇದರಲ್ಲಿ ಇನ್ನೊಂದು ವಿಶೇಷತೆ ಇದೆ, ಬಹಳ ಇದು ವಿಶೇಷವಾದದ್ದು ನೋಡಿ. ರಾಮಾಯಣ, ಮಹಾಭಾರತ, ಉರ್ದು, ಅವಾಗೆಲ್ಲ ಉರ್ದು ಭಾಷೆ, ನಮ್ಮ ಅವಾಗ ರಾಜರ ಭಾಷೆ ಕೂಡ ಇದ್ರೆ ಏನೋ. ಈ ರೀತಿ ನಮ್ಮಲ್ಲಿ ಸುಮಾರು ಹದಿನಾರು ಪುಸ್ತಕಗಳಿವೆ ಸರ್. ಅಂದ್ರೆ ಈ ಜಾತಿ ಮತ ಧರ್ಮ ನೋಡಿ, ಅವ್ರ ಧರ್ಮ ನಾವು ಓದ್ತಿದ್ವಿ, ನಮ್ಮ ಧರ್ಮ ಅವ್ರು ಓದ್ತಾ ಇದ್ರು. ಈ ರೀತಿ ಒಂದು ಸೌಹಾರ್ದತೆಯನ್ನ ಬೆಳೆಸ್ಕೊಂಡು ಬಂದಂಥ ಫ್ಯಾಮಿಲಿ. ಇದರಲ್ಲಿ ಇನ್ನೊಂದು ವಿಶೇಷತೆ ಅಂದ್ರೆ ಹುತಾತ್ಮ ಅಪ್ಪಾರಾವ್ ಪಾಟೀಲ್ ಅವರು ತಮ್ಮ ಟೇಬಲ್ ಮೇಲೆ ಯಾವಾಗ್ಲೂ ಈ ಮೂರ್ತಿ ಇಟ್ಕೊಂತ ಇದ್ರು. ಇದು ಸರ್ದಾರ್ ಪಟೇಲ್ ಅವ್ರ ಮೂರ್ತಿ ನೋಡಿ ನೋಡಿ. ಆ ಸರ್ದಾರ್ ಪಟೇಲ್ ಅವ್ರು ಬಹಳ ಇದು ಏನೋ ಅಪರೂಪವಾದದ್ದು. ಆಮೇಲೆ ಇಲ್ಲಿ ಸ್ವತಂತ್ರ ಸೇನೆಗೆ ಬರೆಗಂತ ಆರ್ಮಿ ಟ್ರೈನಿಂಗ್ ಕ್ಯಾಂಪ್ ಎಲ್ಲ ಫುಲ್ ಟ್ರೈನಿಂಗು. ಫಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು ಹದಿನೈದು ಆಗಸ್ಟ್ವರೆಗೂ ಬರೋದಕ್ಕಿಂತ ಮುಂಚೆ ಇವರೇ ಸ್ವತಂತ್ರ ಹೋರಾಟ ಮಾಡಿದ್ರು. ಅದಾದ್ಮೇಲೆ Indian Army supported all army. ಈ ಬಾರ್ಡರ್ ಏರಿಯಾ ಅಂತ ಬರುತ್ತೆ ನೋಡ್ರಿ, ಶೋಲಾಪುರ್, ಬೀದರ್ ಡಿಸ್ಟ್ರಿಕ್ಟು, ಆಮೇಲೆ ಸುರಪುರ, ಶಾಪ್.
ಈ ಸಂದರ್ಭದಲ್ಲಿ ಹುತಾತ್ಮ ಅಪ್ಪಾರಾವ್ ಪ್ರತಿಷ್ಠಾನದ ಅಧ್ಯಕ್ಷರಾದ ಪ್ರೊಫೆಸರ್ ಬಿಎ ಪಾಟೀಲ್, ಭಾರತೀಯ ಸೇನಾಧಿಕಾರಿಗಳಾದ ಪಂಜಾಬ್ ರೆಜಿಮೆಂಟ್ ಸರ್ದಾರ್ ಲಾಲ್, ಮುಖೇಶ್ ಕುಮಾರ್, ಶೇಖ್ ಹಸನ್ ಮತ್ತು ಸಾಯಂಬರ್ ಅಂಜನಾಥ್ ಅವರು ಉಪಸ್ಥಿತರಿದ್ದರು.
ನನ್ನ ಹೆಸರು Lieutenant Jagannath Darshetti, S B Arts College of Kalaburagi. So ಇವತ್ತು ನಮ್ಮ ಭಾರತ ಸಂಸ್ಕೃತಿ ಪ್ರಕಾರ ಈ ಬರುವ ಮೊದಲನೇ ಹಬ್ಬ ಸ- ಸಂಕ್ರಾಂತಿ ಹಬ್ಬ. ಈ ಹಬ್ಬದಂದು ಎಲ್ಲ ವಿದ್ಯಾರ್ಥಿಗಳು ಮನೆಯಲ್ಲಿ ಇರ್ತಾ ಇದ್ರು. ಈ ಹಬ್ಬವನ್ನು ಮನೆಯಲ್ಲಿ ವರ್ಷಕ್ಕೆ ನಾವು ಆಚರಣೆ ಮಾಡ್ತಾ ಇದ್ದೆವು. ಈ ವರ್ಷ ವಿಶೇಷವಾಗಿ ಈ ಮಹಾಗಾಂವ್ ಗ್ರಾಮ ಗ್ರಾಮಕ್ಕೆ ಬಂದು ಈ ಒಬ್ಬ ಫ್ರೀಡಮ್ ಫೈಟರ್ ಆ ಟೈಮ್ನಲ್ಲಿ ತಮ್ಮ ಆ, ದೇಶ ಸ್ವತಂತ್ರ ಪಡಬೇಕಾದ್ರೆ ಎಷ್ಟು ಹೋರಾಟ ಮಾಡಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ರು. ಅವ್ರ ಬಗ್ಗೆ ನಾವು ಒಂದು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋಕ್ಕಾಗಿರ್ಬೋದು, ಅವ್ರ ಬಗ್ಗೆ ತಿಳ್ಕೋಕಾಗಿರ್ಬೋದು, ಇಲ್ಲಿ ನೋಡುದು ಅವರು ಬಳಸಿರುವಂಥ ವೆಪನ್ಸ್ಗಳಾಗಿರ್ಬೋದು, ಅವ್ರ ಬಗ್ಗೆ ಈ ಮನೆಯಲ್ಲಿ ಬಂದಾಗ ಒಂದು ಮೈ ರೋಮಾಂಚನ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಪುಣ್ಯ ಭೂಮಿಯಲ್ಲಿ ನಾವು ಇದರಲ್ಲಿ ಭಾಗಿಯಾಗಿದ್ದು, ಅವ್ರ ಬಗ್ಗೆ ಕೇಳ್ಪಟ್ಟಿದ್ದು. ಇಲ್ಲೇ ನಮ್ಮ ನೇಬರ್ ಇದ್ರು ಕೂಡ ನಮ್ಗೆ ಗೊತ್ತಿರಲಿಲ್ಲ. ಈ ಒಂದು ವಿಷಯ ನಮಗೆ ತಿಳ್ ಒಂದು ಅನುವು ಮಾಡಿಕೊಟ್ಟಿರುವಂಥ ಒಬ್ಬ ಸೈಂಟಿಸ್ಟ್ ಆಗಿರುವಂಥ ಬಿ ಎ ಪಾಟೀಲ್ ಸರ್ ಅವರಿಗೂ ನಾವು ತುಂಬ ಆಭಾರಿಯಾಗಿರ್ತೇವೆ. ಅದೇ ರೀತಿ ನಮ್ಮ ಕಮಾಂಡಿಂಗ್ ಆಫೀಸರ್ ಆಗಿರ್ಬೋದು, ನಮ್ಮ ಎನ್ ಸಿ ಸಿ ಪೂರಾ ಟೀಮ್ ಒಂದು ಬಟಾಲಿಯನ್ ಸಪೋರ್ಟ್ ಮಾಡಿ ಇವತ್ತು ನಾವು ಎಲ್ಲರೂ ಭಾಗಿಯಾಗಿದ್ದೆವು. ಎಲ್ಲರಿಗೂ ಧನ್ಯವಾದಗಳು.
ಇಂಥ ದೊಡ್ಡ ವ್ಯಕ್ತಿ ಹುತಾತ್ಮರಾದ ಅಪ್ಪಾರಾವ್ ಪಾಟೀಲ್ ಬಗ್ಗೆ ಬಿ ಎ ಪಾಟೀಲ್ ನಮ್ಗೆ ಮೆಸೇಜ್ ಕೊಟ್ಟಾಗ, ಇವತ್ತು ಅವರ ಜನ್ಮದಿನ ಅಂದಾಗ ಎಲ್ಲ ಜನ್ಮದಿನ ಎಲ್ಲ ಹಬ್ಬ ಹುಣ್ಣಿಗಳಲ್ಲಿ ಊಟ ಮಾಡ್ಕೊಂಡು ಹೋಳಿಗೆ ಉಂಡು ಮನೆ ಮಲ್ಕೋದ್ಕಿಂತ ಇದು ಭಾಳ ಅರ್ಥಪೂರ್ಣವಾದ ಒಂದು ಇದು ಬರ್ತ್ ಆನಿವರ್ಸರಿ ಅಂತೇಳಿ ನೆನೆಸ್ಕೊಂಡು ನಾವು ಎರಡು ದಿವಸ ಮೊದಲೇ ನಮ್ಮ thirty two Karnataka battalion N C C commander ಆದಂಥ ಕರ್ನಲ್ ರಾಕೇಶ್ ಮಿಶ್ರಾ ಅವ್ರನ್ನ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಿದಾಗ ಭಾಳ ಪ್ರೌಡ್ಲಿ ಅವ್ರು ಹೋಗಿ ಸೆಲೆಬ್ರೇಟ್ ಮಾಡಿ ಬರ್ರಿ, ನಾವು ಮಿಲ್ಟ್ರಿದವ್ರಿಗೆ ಕಳಿಸ್ತೀವಿ ಅಂತ ತಿಳ್ಕೊಂಡು ಅವರಿಗೆ ನಾಲ್ಕು ಜೊತೆ ಕಳಿಸ್ ನಾಲ್ಕು ಮಿಲ್ಟ್ರಿ ಆಫೀಸರ್ಸ್ ಕಳಿಸಿದ್ರು. ಮತ್ತು ನಾವು N C C officers, N C cadets ಎಲ್ಲ ಸೇರಿ ಒಂದು ಅರವತ್ತು ಜನ ಬಂದುಬಿಟ್ಟು ಇಂಥ ಹಬ್ಬದ ದಿನದಲ್ಲಿ ಇಂಥ ಟೈಟ್ ಶೆಡ್ಯೂಲ್ನಲ್ಲಿ ಸಮೇತ ಭಾಳ ಹುಮ್ಮಸ್ನಿಂದ ಬಂದು ಇದೊಂದು ಸೆಲೆಬ್ರೇಟ್ ಮಾಡಿ ಹೋಗ್ತಾ ಇದ್ದೀವಿ. ಇದ್ರದ್ದು ಉದ್ದೇಶ ಇಷ್ಟೇ, ಸ್ವತಂತ್ರ ಇವರೆಲ್ಲ ತಾವು ವೀರಗತಿಗೆ ಪ್ರಾಪ್ತ ಆಗಿ ನಮಗೆ ಸ್ವಾತಂತ್ರ್ಯ ಕೊಡ್ಸ್ಯಾರ. ಈ ಮಕ್ಕಳಲ್ಲಿ ಅದನ್ನು ಉಳಿಸ್ಕೊಂಡು ಹೋಗುವಂಥ ಶಕ್ತಿ ಕೊಡಲಿ. ಅವರು ಇವೆಲ್ಲ ಹುಚ್ಚುಚ್ಚು ಬಿಟ್ಟು ದೇಶದ ಬಗ್ಗೆ ಗಮನ ಕೊಟ್ಟು ದೇಶದ ಭಕ್ತಿ ಬೆಳೆಸ್ಕೊಳ್ಳಿ, ಇದು ನಮ್ಮದು ದೇಶದ ಇದನ್ನ ಕಾಪಾಡ್ಕೊಂಡು ಹೋಗ್ಲಿ ಅನ್ನೋದು ಉದ್ದೇ ಉದ್ದೇಶಕ್ಕೆ ನಾವು ಇಲ್ಲಿ ಬಂದಿದ್ವಿ. ಇದರಿಂದ ಫುಲ್ ನಮ್ಮ ಹುಡುಗರು ಇನ್ಸ್ಪೈರ್ ಆಗಿ ಈಗ ನಮ್ಮ ಮತ್ತೆ ತಿರ್ಗಾ ಮಹಾಗಾಂವ್ಲಿಂದ ಹೋಗ್ತಾ ಇದ್ದೀವಿ. ಕ್ಯಾಪ್ಟನ್ ಮಹೇಂದ್ರ ಕುಮಾರ್ ರಾವ್ರ ಅಂತ ಎಸ್ ಬಿ ಕಾಲೇಜ್ ಆಫ್ ಸೈನ್ಸ್ನಿಂದ ಎನ್ ಸಿ ಸಿ ಆಫೀಸರು. ಇದೇ ರೀತಿ ನಮ್ಮಲ್ಲಿ ಇನ್ನೂ ಮೂರು ಜನ ಬಂದಿದ್ವಿ, ಗೌರ್ಮೆಂಟ್ ಕಾಲೇಜ್ನಿಂದ ಮತ್ತು ಶರಣಬಸವ ಕಾಲೇಜ್ ಆಫ್ ಆರ್ಟ್ಲಿಂದ, ಮತ್ತು ನಮ್ಮ ರಿಟೈರ್ಡ್ ಆರ್ಮಿ ಆಫೀಸರ್ ಇದ್ದಾರೆ, ಮತ್ತು ರೆಗ್ಯುಲರ್ ಆಫೀಸರ್ಸು ಬಂದಿದ್ದಾರೆ.
हम आज महागांव गांव में अप्पाराव पाटिल साहब जी का जो हंड्रेड इयर्स का जो जन्मदिन साजरा कर रहे हैं, उनका योगदान देश के स्वतंत्रता में बहुत ही रहा है, क्योंकि उनके जैसे महान सुपुत्रों ने अपने देश के लिए बलिदान दिए हैं। वैसे जो महान सुपुत्रों को हर गांव में, हर कॉलेज में उनका उनके बारे में मालूम होना बहुत ज़रूरी है बोलकर मैं समझता हूँ। और जो हमारे कॉलेज के गवर्नमेंट कॉलेज ऑटोनॉमस कलबुर्गी से थर्टी फाइव कैडेट्स आए हैं इस गांव में, और हम ये हम ये मैसेज देना चाहते हैं कि समाज को कि कैडेट्स के थ्रू इस देश को हम बलिष्ठ भारत बना सकते हैं बोलकर। और जो हमारे को जो परमिशन दिए हैं, जो हमारी principal madam doctor Savita Tiwari madam को भी हम धन्यवाद देना चाहते हैं। और उसके साथ साथ thirty two Karnataka battalion Kalaburagi colonel Rakesh Mishra sir को, कमांडिंग ऑफिसर को भी हम धन्यवाद दे हम उनको बता हम उन्होंने हमारे को परमिशन दिए, उसको भी हम धन्यवाद देते हैं। और ज़्यादा ना बोलते हुए ऐसी पुण्य भूमि में आज हम पधारे हैं, हम धन्य हैं क्योंकि ऐसे पुण्य भूमि में आज हम आए हैं। इस हम अप्पाराव पाटिल साहब का जो हम दर्शन मिला, हम हमारे को हम धन्य समझते हैं, क्योंकि हमारा पूर्व जन्म का क्या तो ये होगा बोल हम समझते हैं बोल हम इतना ही मैं मेरे दो बात। और मेरा नाम doctor Vijay Kumar, government college autonomous N C C officer, Kalaburagi.
मैं junior under officer Lalita Jagtap, thirty two Karnataka battalion N C C Kalaburagi से हूँ मैं। और आज हम सभी लोग एक वन डे ट्रैकिंग कैंप के लिए आए हैं। ये मैसेज हमें हमारे सर ने एक पीडीएफ भेजा था। हमें लगा कि ऐसा कुछ खास नहीं होगा, यहाँ पे सिर्फ हमें ड्रिल कराया जाएगा और थोड़ा कुछ एक्सरसाइज वार्म अप किया कराया जाएगा। पर जब हाँ, हम यहाँ पे अब आए हैं तो यहाँ पे कुछ अलग ही सीन्स चल रहे हैं। यहाँ पे हमें एक फ्रीडम फाइटर अप्पाराव पाटिल के बारे में जानने के लिए, उनकी हिस्ट्री के बारे में जानने के लिए भेजा।
बुलाया गया है। हमें तो इनके बारे में कुछ पता ही नहीं था। ऐसे एक फ्रीडम स्ट्रगल हमारे गुलबर्गा डिस्ट्रिक्ट के एक छोटे से तालुक में है, ये हमें पता भी नहीं था। और हम यहाँ पे आए, उनके उनके थोड़े कुछ वेपन्स के बारे में हमें बताया गया है। वो जैसे वेपन्स यूज़ करते थे और उनके स्टेथोस्कोप्स और मैप रीडिंग के यूज़ करने के लिए कंपास, ये ऐसे सारे थोड़े कुछ वेपन्स हमें मिल गए हैं। तो उन उन्होंने रामायण भी ट्रांसलेट किया है, वो उर्दू में भी है और बहुत कुछ लैंग्वेजेस में है। यहाँ पे हमें बहुत सारे बुक्स मिलेंगे। हम एक बार प्लीज़ आप सभी लोग ये महागांव ये तालुक में है, आप सभी लोग प्लीज़ यहाँ पे एक बार आइए, विजिट करिए और सभी को ये जानकारी स्प्रेड कीजिए, ये हिस्ट्री के लिए हिस्ट्री स्प्रेड कीजिए सभी के लिए। Thank you.
ಹುತಾತ್ಮ ಅಪ್ಪಾರಾವ್ ಪಾಟೀಲ್ ಅವರ ಪ್ರತಿಮೆಯನ್ನು ಸರ್ಕಾರದ ಪರವಾಗಿ ಗೌರವಿಸಿದರು. ಕರ್ನಲ್ ಪ್ರಹ್ಲಾದ್ ರಾವ್ ಕುಲಕರ್ಣಿ, ಭಾರತೀಯ ಸೇನೆ captain Mahendra Ravur, N C C Kalaburagi, Jagannatha Dershetti, N C C Kalaburagi, doctor N Vijaykumar Gopale, N C C ಅಧಿಕಾರಿ ಕಲಬುರ್ಗಿ, ಪೊಲೀಸ್ ಅಧಿಕಾರಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳು, ಗ್ರಾಮಸ್ಥರು ಸೇರಿದಂತೆ ಎನ್ಸಿಸಿ ಕ್ಯಾಡೆಟ್ ಬೆಟಾಲಿಯನ್ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.